ನಮಸ್ಕಾರ ಸ್ನೇಹಿತರೆ, Darshan Clickography ಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಕಾರೇಹಳ್ಳಿ ಎಂಬ ಊರಿಗೆ ಕರ್ಕೊಂಬರ್ತಾ ಇದ್ದೀನಿ. ರಂಗನಾಥ ಸ್ವಾಮಿಯ ಪೊರ ನಡೀತಾ ಇದೆ. ಬನ್ನಿ, ಆ ದೇವಸ್ಥಾನದ ಮಹಿಮೆ ಏನು ಅಂತ ತಿಳ್ಕೊಳ್ಳೋಣ. ಈ ದೇವಾಲಯವು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಈ ದೇವಾಲಯವು ಮರುಪ್ರತಿಷ್ಠಾಪನೆಯನ್ನು ಹೊಂದಿದೆ ಹಾಗೂ ಇದು ಮುಜರಾಯಿ ಇಲಾಖೆಗೆ ಸೇರಿದೆ. ವಿಜಯನಗರ ಸಾಮ್ರಾಜ್ಯವು ಹಾಳಾದಾಗ ಅರಸುಗಳು ಈ ಕಡೆ ಬಂದಿರ್ತಾರಂತೆ. ಬರುವಾಗ ದೇವರ ವಿಗ್ರಹವನ್ನ ತಂದಿರ್ತಾರೆ. ಅಲ್ಲಿ ಕಾರೆ ಗಿಡದ ಹತ್ರ ಅದನ್ನ ಇಟ್ಟು ಮಲಗ್ತಾರೆ. ಬೆಳಗ್ಗೆ ಎದ್ದಾಗ ದೇವ್ರನ್ನ ಎತ್ತೋಕೆ ಆಗಲ್ಲ, ಅದನ್ನ ಇಲ್ಲಿಯೇ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಲಾಗುತ್ತೆ. ಈಗಲೂ ಕೂಡ ಪರಸು ಅವರ ಕುಟುಂಬಗಳು ಬಂದು ಇಲ್ಲಿ ಪೂಜೆಯನ್ನು ಮಾಡ್ತಾರೆ.
ತಾತನ ಕಾಲದಿಂದ, ನಮ್ಮ ತಾತ ಮುತ್ತಾತನ ಕಾಲದಿಂದ ಮೂರನೇ ತಲೆಯಿಂದ ನಾವೇ ಮಾಡಿದ್ವಿ ಪೂಜೆ.
ಮೂರು ತಲೆಯಿಂದ ನೀವು ಮಾಡ್ತೀರ.
ನಾಲ್ಕು ತಲೆನೇ ಇರ್ಬೋದು.
ಹಾಂ ಹಾಂ ಹಾಂ.
ಅದು ಯಾವಾಗ ಗೊತ್ತಾಯ್ತಪ್ಪ ಅಂದರೆ ಇನಾಮ್ ರದ್ದಾಯಿತಿ ಕಾನೂನು ಬಂತಲ್ಲ,
ಹ್ಮ್.
ಆಗ ನಮ್ಮ ತಾತ ನಮ್ಮ ಅಪ್ಪನ ಕಾಲದಲ್ಲಿ ಒಂದು ಯಾವುದೋ ಒಂದು ಕಂದಾಯದ ಪಟ್ಟೆ ಇದು ಇತ್ತು.
ಹ್ಮ್.
ಅದನ್ನಲ್ಲಿ ಇಲ್ಲಿಗೆ ಇನಾಮ್ D C special D C ಹಾಕಿದ್ರು ಹಾಸನಕ್ಕೆ.
ಹ್ಮ್.
ಅವನಿಲ್ಲಿ ಚನ್ನರಾಯಪಟ್ಟಣ I B ಬರೋನು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಅದು ನಮ್ದೆಲ್ಲ ಕೇಳಿದಾಗ, ಪುರಾವೆ ಎಲ್ಲ ಕೇಳಿದಾಗ ಪಾಣಿ ಪಟ್ಟೆ ಎಲ್ಲ ಕೊಟ್ವಲ್ಲ, ಅದೊಂದು ಕೊಟ್ಟೆ ಸಬ್ಮಿಟ್ ಮಾಡಿದ್ರು.
ಹ್ಮ್.
ಆಗ ಅವನೇನು ಹೇಳ್ದ, ಏನು ನಾ ಮೂರು ನಾಲ್ಕು ತಲೆಯಿಂದ ನೀವೇ ಪೂಜೆ ಮಾಡ್ಕೊಂಬಂದಿರಂಗಿದ್ದೀರಲ್ರಿ ಅಂದ.
ಹ್ಮ್.
ಎಪ್ಪತ್ತಾರನೇ ಎಪ್ಪತ್ತು ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಎಪ್ಪತ್ತಾರರಲ್ಲಿ ನಮ್ಗೆ ಆರ್ಡ್ರ್ ಆಯ್ತು.
ಹ್ಮ್, ಅವಾಗ ಆರ್ಡರ್ ಆಯ್ತು.
ಅವಾಗಾಗಿ ಆರ್ಡ್ರಾಗಿ ಮೂವತ್ತು ನಲ್ವತ್ತು ವರ್ಷ ಆಗೋತು.
ಹ್ಮ್.
ಎಂಬತ್ತೆರಡರಲ್ಲಿ ಖಾತೆ ಮಾಡಿಸ್ಕೊಂಡೆ ಜಮೀನ.
ಹ್ಮ್.
ಆವಾಗ ಅವನು ಡಿ ಸಿ ಹೇಳ್ದ, ಏನ್ರಿ ನಿಮ್ಮ ತಾತ ಮುತ್ತಾತನ ಕಾಲದಿಂದಲೂ ನೀವೇ ಮಾಡಿದ್ದೀರಾ?
ಹ್ಮ್.
ಹೌದು ಸ್ವಾಮಿ ಅಂತ ಹೇಳ್ದೆ.
ಗರ್ಭಗುಡಿಯ ಎಡಭಾಗದಲ್ಲಿ ವಿಶ್ವಕ್ಸೇನ, ರಾಮಾನುಜಾಚಾರ್ಯರು, ನಮ್ ಆಳ್ವಾರ್ ಹಾಗೂ ತಿರುವಂಗಿ ಆಳ್ವಾರ್ನ ಸ್ಥಾಪಿಸಿದ್ದಾರೆ.
ಗಣಪತಿ ಆದರೆ ಬರೀ ಈಶ್ವರನ ದೇವಸ್ಥಾನದಲ್ಲಿ ಗಣಪತಿ ಸ್ಥಾಪನೆ ಮಾಡ್ತಾರೆ.
ಹಾಂ ಹಾಂ.
ವಿಷ್ಣು ದೇವಸ್ಥಾನದಲ್ಲಿ ಶಂಕುಚಕ್ರ ಗದಾಪದ್ಮ ಇರೋ ಥರ ವಿಶ್ವಕ್ಷೇತ್ರ ಸ್ಥಾಪನೆ ಮಾಡ್ತಾರೆ. ಆ ಥರ ಮಾಡಿದ್ರು.
ರಂಗನಾಥ ಸ್ವಾಮಿಪುರಕ್ಕೆ ಗ್ರಾಮ ದೇವತೆಯಾದ ದಂಡಿ ಮಾರಮ್ಮ ಹಾಗೂ ಬೀರಲಿಂಗೇಶ್ವರ ದೇವರು ಕೂಡ ಆಗಮಿಸಿದ್ವು. ದಂಡಿ ಮಾರಮ್ಮ ಜಾತ್ರೆ ಮುಂಚೆ ಈ ಪುರವನ್ನ ಮಾಡುತ್ತಾರೆ. ಇವತ್ತು ನೂರ ಒಂದು ಎಡರೆ ಇಟ್ಟು ಪೂಜೆ ಮಾಡಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.